ಸ್ಪರ್ಧಾತ್ಮಕವಾಗಿ ನೋಡೋದಿದ್ರೆ ಈ ಕಲಾತ್ಮಕ ಚಿತ್ರಗಳ ಅಡಿಯಲ್ಲೂ ಇಟ್ಟು ನೋಡ್ಬೋದು.
ಹ್ಮ್
ನಾನು ಯಾಕಂತ ಅಂದ್ರೆ ಇದೊಂದು ಕಲೆ, ಅದ್ಭುತವಾದ ಕಲೆ.
ಹ್ಮ್
ಇದನ್ನ ಆ ರೀತಿಯಾಗಿ ಎಲ್ಲರೂ ಅಪ್ರೋಚ್ ಮಾಡಿದ್ದೀರಾ? ಯಾವ್ದಾದ್ರು ಸಿನಿಮಾ ಫಿಲಂ ಫೆಸ್ಟಿವಲ್ಗಳಿಗೆ ಹಾಕುವಂತ ಆಲೋಚನೆಗಳು?
ಅಲ್ಲಿಗೆ ಇದಾದ್ಮೇಲೆ ಕೊಡಬೇಕು ಅಂತ, ಈಗ ಹದಿನೆಂಟನೇ ತಾರೀಕು ಆದಮೇಲೆ ಸರ್ಕಾರದ ಕಡೆಯಿಂದ ಒಂದಿಷ್ಟು ಅಪ್ರೋಚ್ ಆಗಬೇಕು ಅಂತ.
ಹಾ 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 ಹೌದು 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 ಅದೇ ಹಾ
ಅಂದರೆ ಇದು ಕಲ್ಚರ್ ಆಗಿರೋದ್ರಿಂದ ಕಲ್ಚರ್ ರೆಪ್ರೆಸೆಂಟ್ ಆಗೋ ಥರ ಪ್ಲೇಸ್ಗಳಲ್ಲಿ ಇದು ಪೋರ್ಟ್ರೇ ಆಗೋ ಥರ ಆಗಬೇಕು.
ಹೌದು.
ಇನ್ನೊಂದಿಷ್ಟು ಇದನ್ನು ನೋಡ್ತಿರುವಂಥ ಜನರಲ್ಲಿ ನನ್ನ ರಿಕ್ವೆಸ್ಟು, ಇದನ್ನು ಇಲ್ಲಿ ತನಕ ನಾವು ಮುಟ್ಸ್ಲಿಕ್ಕೆ ಸಾಧ್ಯತೆ ಇದೆ. ನಿಮ್ಮಲ್ಲಿ ರಿಸೋರ್ಸ್ಗಳಿದ್ದಿದ್ರೆ ಖಂಡಿತವೂ ಆ ರಿಸೋರ್ಸ್ಗಳ ಇನ್ಫಾರ್ಮೇಷನ್ ನಮ್ಗೆ ಕೊಡಿ.
ಹ್ಮ್
ಅದನ್ನು ಎಲ್ಲೆಲ್ಲಿಗೆ ಮುಟ್ಸೋ ಸಾಧ್ಯತೆಗಳಿದೆ, ಭಾರತದ ಯಾವ ಮೂಲೆಗಳಿಗಾಗಿರಲಿ, ಪ್ರಪಂಚದ ಯಾವುದೇ ಮೂಲೆಗಳಿಗಾಗಿರಲಿ, ಇದನ್ನು ತೋರಿಸುವಂಥ ಇದ್ರ ಬಗ್ಗೆ ಒಂದಿಷ್ಟು ವಿಚಾರ ಮಾ ಇದನ್ನ ಅಲ್ಲಿಗೆ ಹೋದರೆ ಇವ್ರಿಗೆ ವಿಷಯ ತಿಳಿದ್ರೆ ಇದೊಂದಿಷ್ಟು ಇನ್ನೊಂದಿಷ್ಟು ಮಟ್ಟಕ್ಕೆ ಎಲಾಬ್ರೇಟ್ ಕೊಡುತ್ತೆ ಅನ್ನೋ ಥರ ಇದ್ದಿದ್ರೆ ದಯವಿಟ್ಟು ಆ ಇನ್ಫಾರ್ಮೇಷನ್ಗಳನ್ನು ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಇದೊಂದು ಒಬ್ಬರ ಕೈಯಿಂದ ಆಗುವಂಥದ್ದಲ್ಲ. ಇಲ್ಲಿ ತನಕ ನಮ್ಮ ನಮ್ಮ ನನ್ನ ಹತ್ರ ಏನು ಸಾಧ್ಯತೆ, ನಮ್ಮ ತಂಡದಲ್ಲಿ ಏನು ಸಾಧ್ಯತೆ ಇದೆ, ಆ ಕಲಾವಿದರ ಬಳಗದಿಂದ ಏನೆಲ್ಲ ಸಾಧ್ಯತೆ ಇದೆ ಅದೆಲ್ಲನೂ ನಾವು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಇದ್ರ ನಂತರದ ಕೆಲಸ ಏನಿದ್ರು ನಮ್ಮೆಲ್ಲರ ಜವಾಬ್ದಾರಿ ಇದನ್ನ ಎತ್ತಿ ಮೇಲೆ ಇಡುವಂಥದ್ದು.
ಹ್ಮ್
ಈ ಸಂಬಂಧವಾಗಿ ಎಲ್ಲಿ ಯಾರನ್ನ ಅಪ್ರೋಚ್ ಆಗ್ಬೇಕಂತ ಹೇಳಿದ್ರು ದಯವಿಟ್ಟು ನಿಮ್ಮಲ್ಲಿ ರಿಸೋರ್ಸ್ಗಳಿದ್ರೆ ನಾವು ತಿಳಿಸಿ.
ಖಂಡಿತ. ಇನ್ನೊಂದು ಏನು ಅಂತ ಹೇಳಿದ್ರೆ, ಮುಖ್ಯವಾಗಿ ನಾವು ಯಕ್ಷಗಾನ ಅಂತ ಕಂಡಾಗ ನೀವು ಹೇಳ್ತೀರಿ ನಮ್ಮ ನಾವು ಕಲ್ಪಿಸ್ಕೊಳ್ಬೇಕಾಗಿತ್ತು, ಕಲ್ಪನೆಗೂ ಮೀರಿದ್ದನ್ನು ಕಟ್ಕೊಡುವ ಪ್ರಯತ್ನ ಇದು.
ಹ್ಮ್ ಹ್ಮ್ ಖಂಡಿತ.
ಅದು ಹೇಗೆ ಸಾಧ್ಯ ಆಯಿತು ಅಂತೇಳಿ. ಯಕ್ಷಗಾನ ಅಂತ ಬಂದಾಗ ನನಗೆ ಕಾಣೋದು ನಾಲ್ಕು ಪಿಲ್ಲರ್ಗಳು, ಯಕ್ಷಗಾನದ ಚೌಕಿದು, ಅದರ ನಂತರ ಹಿಂದೆ ಭಾಗವತ, ಭಾಗವತನ ನಂತರ ಯಕ್ಷಗಾನ, ಯಕ್ಷಗಾನದಲ್ಲಿ ಅದರಲ್ಲಿ ಮುಂದೆ ನದಿ ಇದೆ, ಸತ್ತು ಬಿದ್ದಿದ್ದಾರೆ ಅಂದ್ರೆ ನಾನು ನದಿಯನ್ನು ಕಲ್ಪಿಸ್ಕೋಬೇಕು, ಮಹಿಷ ಬರ್ತಿದ್ದಾನೆ ಅಂದ್ರೆ ಪಂಜೆ ಹಿಡ್ಕೊಂಡು ಎಲ್ಲಿಂದಲೋ ದೂರದಿಂದ ಪಂಜೆ ಬೀಸ್ಕೊಂಡು ಬರ್ತಾನೆ, ರಾಳ ಹಾಕ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಈ ಇದನ್ನು ಬಿಟ್ಟು ಅಂದ್ರೆ ಈ ತಾಳ ಇದೆಯಲ್ಲ, ಯಕ್ಷಗಾನಕ್ಕೊಂದು ತಾಳ ಇದೆ, ಅವ್ರ ಕುಣಿತಕ್ಕೊಂದು ತಾಳ ಇದೆ, ಹೆಜ್ಜೆಗಳಿಗೊಂದು ತಾಳ ಇದೆ, ಅದನ್ನ ಅದಿಲ್ಲಿ ತಪ್ಪುತ್ತಾ ನಮಗೆ ಅಂತೇಳಿ ಇಲ್ಲ.
ಹ್ಮ್ ಇಲ್ಲ ಇಲ್ಲ ಇಲ್ಲ, ನೀವು ವಿಷನರಿ ಮಾತ್ರ ನಮ್ದು, ಮಿಕ್ಕಿದೆಲ್ಲವೂ ಏನು ಹಿಮ್ಮೇಳದ ಮೂಲಕ ಭಾಗವತರ ಮೂಲಕ ರೆಕಾರ್ಡ್ ಮಾಡಿ ಅದನ್ನ ಹಾಗೆ ಏನು ಅದನ್ನ ಸಪ್ರೇಟ್ ಮಾಡಿಕೊಂಡು, ಉದಾಹರಣೆಗೆ ಲೇಯರ್ಗಳನ್ನು ಹಾಕ್ತಾ ಹಾಕ್ತಾ ಥಿಯೇಟ್ರಿಕಲಿ ಸೌಂಡ್ಗೆ ನನಗೆ ನಾನೇನು Ravi Basrur ಅಂದ್ರೆ ಒಂದು ಒಂದು ಹಂತದ ವಿಷಯ ಎಲ್ಲ ಕಡೆಗೂ ಇದೆ, ಅದನ್ನ ಮೀರಿಸ್ಬೇಕು.
ಅಂದ್ರೆ ಈಗ ಅವನು ಅಲ್ಲೇ ಒಂದು ಹಾ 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 ಹ್ಮ್ ಹ್ಮ್ ಹಾ ಹೌದು ಹೌದು ಹೌದು
ಇದು ಅದು ಅದರ ಗಟ್ಟಿತನದಲ್ಲೇ ಮೀರಿಸ್ಬೇಕು.
ಹ್ಮ್ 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 ಹಾ ಹಾ ಹಾ
ಹಾಗಾಗಿ ನಾವು ರೆಕಾರ್ಡ್ ಮಾಡ್ತಾ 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 ನಾನು ನಾರ್ಮಲ್ ಆಗಿ ನನ್ನ ಸಿನಿಮಾಗಳಿಗೆ ನಾನು ಒಂದು ಆರುನೂರು ಏಳ್ನೂರು ಟ್ರ್ಯಾಕ್ಗಳನ್ನ ಬಳಸ್ತೇನೆ. ಬಟ್ ಇಲ್ಲಿ ಆ ರೆಕಾರ್ಡ್ ಆಗ್ತಾ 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 ಸಾವಿರದ ಆರುನೂರು ಸಾವಿರದ ಏಳ್ನೂರು ಟ್ರ್ಯಾಕ್ಗಳಾಯ್ತು, ಚಂಡೆ ಮೊದಲೇ ಎಲ್ಲ ಸೇರಿ.
ಹ್ಮ್ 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 ಹ್ಮ್
ಅಷ್ಟು ಟ್ರ್ಯಾಕ್ಗಳನ್ನು ನಾನು ಏನು ಇಂಡಿವಿಜುವಲ್ ಇಂಡಿವಿಜುವಲ್ ಅದನ್ನು ಅದರ ಕ್ಲೀನಪ್ಗಳನ್ನು ಮಾಡಿ ಅದರಲ್ಲಿ ಮಧ್ಯೆ ಬಂದಂಥ ಏನು ರೆಕಾರ್ಡೆಡ್ ಇದನ್ನೆಲ್ಲ ಕಂಟೆಂಟ್ಗಳನ್ನು ತೆಗೆದು ನನ್ನ ಸಿನಿಮಾಗಳಿಗೆ ನಾರ್ಮಲ್ ಆಗಿ ಪ್ರೋಸೆಸ್ ಎಲ್ಲಿ ನಡೀತು ಯು ಎಸ್ ಎಲ್ ಅವ್ರಿಗೆ ಕಳಿಸ್ಕೊಟ್ಟೆ.
ಹಾ ಹಾ ಹ್ಮ್ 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 ಹ್ಮ್
ಅಲ್ಲಿ ಕಳಿಸ್ಕೊಟ್ಟು ಬಂದಾದ್ಮೇಲೆ ಅದನ್ನು ಕೇಳಿದವಾಗ ನಿಮ್ಗೆ ಏನು ವೈಬ್ರೇಟ್ ಆಯಿತು? ಫಸ್ಟ್ ಟೈಮ್ ನಾನು ನೋಡಿದವಾಗ ಕುಣಿದಿದ್ದೀನಿ ನಾನು ಅಷ್ಟಲ್ಲ.
ಹಾ ಹಾ ಓಕೆ ಹಾ ಹಾ ಹಾ
ಅಂದರೆ ನಮ್ಮ ದೇಸಿ ಕಲೆಗೆ ಇಷ್ಟು ತಾಕತ್ತಿದೆ, ನಾವು ಇದನ್ನು ಬಿಟ್ಟು ಎಲ್ಲೆಲ್ಲಿಂದ ಹೋಗಿ ಅದಕ್ಕೆ ಮಣೆ ಹಾಕ್ತಾ ಇದ್ದೀವಲ್ಲ ಅಂತ ಅನಿಸ್ತು.
ಹೌದು ಹೌದು ಎಲ್ಲೆಲ್ಲಿ ಹ್ಮ್ ಹ್ಮ್
ಅದಾದ್ಮೇಲೆ ಅದರಲ್ಲೇ ಆ ಸೌಂಡ್ನಲ್ಲೇ ಅವರು ಅದನ್ನ ಏನು ಸೌಂಡ್ಗಳನ್ನ ಶಬ್ದಗಳನ್ನ ಇನ್ನೂ ಬೇರೆ ರೇಂಜಿನ, ಈಗ ಉದಾಹರಣೆಗೆ ನಿಮ್ಗೆ ವೈಬ್ರೇಟ್ ಕೊಟ್ಟಿದ್ದೇನು ಮೊದಲೇ ಮೊದಲೇ ಎಡ ಏಟ್ not eight key ಕಿಕ್ಕಿಗೆ equal ಇದೆ ಅಂತ ಅವ್ರು ನಮ್ಗೆ ಇದು ಕೊಟ್ಟಿದ್ದಾರೆ.
ಹ್ಮ್ ಹೌದು ಹೌದು
ಅಂದ್ರೆ ಈ, ಆ, ಆ, ಅಂದ್ರೆ ಅವ್ರು ಹೇಳಿದ ಪದಗಳು ಹೆಂಗಿತ್ತು ಅಂದ್ರೆ I I never seen this kind of sound in in my entire life ಅಂತ. ಸೊ ಅದನ್ನ ಅವ್ರು ಎಲಾಬ್ರೇಟ್ ಮಾಡಿಕೊಟ್ಟು ಆ ಇಡೀ ಸ- ತೆ- ಏನು ಥಿಯೇಟರ್ ಅಲ್ಲಾಡೋ ತರ ಸೌಂಡ್ಗಳನ್ನ ಅದರಲ್ಲೇ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಎಲಿಮೆಂಟ್ಗಳನ್ನೇ, ಅದರಲ್ಲಿ ಇರುವಂತ ಎಲಿಮೆಂಟ್ಗಳನ್ನೇ ತೆಗೆದ್ರು ಅದರಲ್ಲೇ ಮತ್ತೆ ಪುನಃ ಇನ್ನೊಂದು ಎಲಿಮೆಂಟ್ ಅನ್ನು ಕ್ರಿಯೇಟ್ ಮಾಡಿ ಥಿಯೇಟರ್ ವೈಬ್ರೇಟ್ ಆಗೋ ತರ ನಿಮ್ಗೊಂದು ಬ- ಚಂಡೆಯನ್ನ ಈ ತರದಲ್ಲಿ ಒಂದು ಏಳು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ಚಂಡೆ ಬಡದ್ರೆ ಹೆಂಗಿದೆ ಆ ಎಣ್ಣೆ ಚ- ಚಂಡೆಯ ಫ್ರೀಕ್ವೆನ್ಸಿಗಳನ್ನ ಅವ್ರು ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ.
ಹಾ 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 ಹಾ
ಇದು ನನಗೆ ಒಂದು I opener ಆಸ್ ಎ ಏನು ಬ- ಎಲ್ಲ ಯಾವಾಗಲೂ ಮಾಡರ್ನ್ ಸೌಂಡ್ಗಳನ್ನ ಬಳಸ್ಕೊಂಡು ನಾವು ಮಾಡ್ತಿರೋರಿಗೆ, ಸೊ ನಮ್ಮ ದೇಸಿ ಸೌಂಡಲ್ಲೂ ಅದನ್ನ ಮೀರಿಸಿ ಅದನ್ನ ಸೆಡ್ ಹೊಡೆದು ರಾವಣನ ಮುಂದೆ ಆಂಜನೇಯ ಎದ್ ನಿಂತಾಗಿ ನಿಲ್ಲುವಂತ ತಾಕತ್ ನಮ್ಮ ಯಕ್ಷಗಾನಕ್ಕಿದೆ ಅಂತ ಹೇಳಿದ್ರೆ ಇದು ಪರ್ವಕಾಲ.
ಹಾ ಹ್ಮ್ ಹ್ಮ್ ಖಂಡಿತ.
ನಾನು ಹೇಳ್ತೀನಿ ಕೇಳಿ, ಎಲ್ಲಾ ದಿಕ್ಕಲ್ಲೂ ನನ್ನ ಜೀವನದಲ್ಲೂ ವಿಷಯ ಕಲ್ತಿದ್ದಕ್ಕೂ ಇದು ಹೊಸ ದಿಕ್ಕನ್ನ ಓಪನ್ ಮಾಡಿ ಕೊಟ್ಟಿದೆ.
ಹಾ, ಹ್ಮ್ ಹ್ಮ್ ಹ್ಮ್
ಆ, ಇದನ್ನ ನೋಡೋರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಇದು ಒಂದು ಹೊಸ ಪರ್ವಕಾಲ ಯಕ್ಷಗಾನದ್ದು ಆ, ಹಬ್ಬ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹಬ್ಬ ಖಂಡಿತ.
ಆ, ನಮ್ಮೆಲ್ಲರಿಗೂ ಇಡೀ ಪ್ರಪಂಚಕ್ಕೆ ನಮ್ಮ ಹಬ್ಬನ ಆಚರಿಸಿ ತೋರಿಸ್ಬೇಕು ನಾವು.
ಖಂಡಿತ.
ಆ, ಹಾಗಾಗಿ ಯಕ್ಷಗಾನವನ್ನ ಯಾರೆಲ್ಲ ಪ್ರೀತಿಸ್ತೀರಿ, ಯಕ್ಷಗಾನವನ್ನ ಆ, ಬ- ಪೂಜಿಸೋರಿದ್ದೀರಿ, ಫ್ಯಾನ್ಸ್ಗಳಿದ್ದೀರಿ, ಯಕ್ಷಗಾನದ ಡೈ ಹಾರ್ಡ್ ಫ್ಯಾನ್ಸ್ಗಳಿದ್ದೀರಿ, ನೀವೆಲ್ಲ ನಮ್ಮೆಲ್ಲರ ಕರ್ತವ್ಯ ಇದು ಯಕ್ಷಗಾನವನ್ನ ವಿಶ್ವಗಾನ ಮಾಡುವತ್ತ.
Fans ಇದೆ, ಹೌದು.
ದಯವಿಟ್ಟು ಬನ್ನಿ, ಜೊತೆ ಸೇರಿ ಹೆಗಲಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.